ಹಾಂ, ಈ ಫುಡ್ ಬೇರೆ ಕಡೆದು ತೊಗೊಂಬಂದಿರ್ತೀರಿ ನೀವು.
ಹ್ಞೂ ರೀ.
ಹಾಂ ಹಾಂ ಹಾಂ. ಈ ನೀವು ಮರಿ ಇದ್ದಾಗ ತಂದಿರ್ತೀರೇನ್ರಿ ಇವನ್ನೆಲ್ಲ?
ಹಾಂ, ಮರಿ ಇದ್ದಾವೆ.
ಮರಿ ಇದ್ದಾಗ ತಂದಿರ್ತೀರಿ. ಹ್ಞೂ, ಮರಿಯಿಂದ ತೊಗೊಂಬಂದು ಇವನ್ನೆಲ್ಲ ಇಷ್ಟು ಜ ಫುಡ್ ಹಾಕಿ ಜಾಯ್ಕ್ ಮಾಡಿ ಇವನ್ನ ಮಾರ್ಕೆಟು ಮಾಡ್ತೀರಿ ನೀವು?
ಹ್ಞೂ ರೀ. ಹ್ಞೂ ರೀ. ಹಾಂ, ಮಾರ್ಕೆಟು ಇಲ್ಲೇ ಬಂದ್ರೆ ಇಲ್ಲೇ ಕೊಡ್ತೇವೆ ರೀ.
ಇಲ್ಲೇ ಬಂದು ಇಲ್ಲೇ ಇಲ್ಲೇ ಒಯ್ತೀರಿ, ಇಲ್ಲೇ ಒಯ್ತಾರೆ.
ಹಾಂ, ಇಲ್ಲೇ ಒಯ್ತೇವೆ, ಜಾಸ್ತಿ ಇಲ್ಲೇ ಒಯ್ಯೋದು.
ಹಾಂ ಹಾಂ ಹಾಂ.
ನಾವು ಜೋಳ ಅಲ್ಲಿ ಹಂಗೆ.
ಒಟ್ಟು ಟಗರಿ ಮೇಲೆ ಪ್ರೇಮ್ ಇದ್ದಾರಾಗಲಿ, ಒಂದು ಟಗರು ಸಾಕಿ ಕಣಕ್ಕೆ ಬಿಡುವರಾಗಲಿ, ಒಯ್ಯೋರಿದ್ರೆ ಇಲ್ಲಿ ಬಂದು ಒಯ್ದಿರ್ತಾರೆ.
ಹಾಂ ರೀ. ಹಾಂ ರೀ. ಹಾಂ, ಹೋದ್ರಿ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಕಡೆ ಸಣ್ಣ ಮರ್ಯಾದೆ ಸಿಗಂಗಿಲ್ಲ ಟಗರ್?
ಇಲ್ಲ ರೀ.
ಹಾಂ, ಇಲ್ಲ. ಹಾಂ, ಒಟ್ಟು ಕುರಿ ಅತಿ ಏನಿಲ್ಲ, ಟಗರು ಅಷ್ಟೇ ಸಾಗಾಣಿಕೆ ಮಾಡ್ಯಾರ.
ಟಗರು ಅಷ್ಟೇ.
ಹ್ಞೂ ಹ್ಞೂ. ಎಸ್, ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದು ಒಂದು ಟಗರಿ ಹಾಕುವಂಥ ಫುಡ್. ಇದು ಬೇರೆ ಕಡೆಯಿಂದ ತಗೋ ತೆಗೆದುಕೊಂಡು ಬಂದು ಇವಾಗ ಪ್ರತಿದಿನ ಪ್ರತಿನಿತ್ಯ ಟೂ ಎರಡು ಟೂ ಟೈಮ್ಸು ಒಂದು ಈ ಫುಡ್ಡನ್ನು ಟಗರಿಗೆ ಕೊಡ್ತಾರೆ. ಇಲ್ಲಿ ಅಷ್ಟಲ್ಲದೆ ಇಲ್ಲಿ ಮೇಲ್ಗಡೆ ಸಹ ಇದೆ. ಶೆಡ್ ನೋಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಒಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ ಅಂತಂದು. ಅಟ್ಟ ಮಾಡಿಬಿಟ್ರಿ ಇದಕ್ಕೂ.
ಹ್ಞೂ.
ಹಾಂ, ಇಲ್ಲಿ ಮೇಲಿರೋ ಎಷ್ಟು ಅದಾವ ರೀ?
ಇದು ಇಪ್ಪತ್ತೊಂಬತ್ತು ರೀ.
ಇವು ಇಪ್ಪತ್ತೊಂಬತ್ತು ಅದಾವ ರೀ. ಅವು ಕೆಳಗಡೆ ಇರೋರಿ
ನಲ್ವತ್ತು, ಇಪ್ಪತ್ತೊಂಬತ್ತು ರೀ ಅವು.
ಒಟ್ಟ ಟೋಟಲ್ ಎಷ್ಟು ಅದಾವ ರೀ?
ಅರವತ್ತ್ಮೂರು ಅದಾವೆ ರೀ ದೊಡ್ಡವು, ಅದು ಸಣ್ಣದು ಹಿಡ್ದು ಅರವತ್ತ್ನಾಲ್ಕು ಅದಾವೆ.
ಅರವತ್ನಾಲ್ಕು. ಹ್ಞೂ ಹ್ಞೂ ಹ್ಞೂ. ಎಸ್ ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಒಂದು ಟಗರು ಬೇಕಾಗಿದ್ದರೆ, ಒಂದು ಟಗರು ಕಣಕ್ಕೆ ಬಿಡ್ತಾ ಇರ್ತೀರ, ಅದಕ್ಕಾಗಿ ಒಂದು ಎಷ್ಟಲ್ಲಿ ಅದಾವ ರೀ ಇವು? ಎರಡಲ್ಲಿ ಎರಡಲ್ಲಿ ಟಗರು ಬೇಕಾಗಿದ್ದರೆ ನನ್ನ ನಂಬರ್ಗೆ ಸಂಪರ್ಕಿಸಬಹುದು. ನನ್ನ ನಂಬರ್ ಹೇಳ್ತಾ ಇದ್ದೀನಿ ನೋಡಿ.
Eight six one eight three zero seven six one six and nine double zero eight zero three six nine one three ಈ ಎರಡು ನಂಬರ್ಗಳಿಗೆ ಸಂಪರ್ಕಿಸಬಹುದು. ಯಾರಿಗಾದರೂ ಒಂದು ಎರಡಲ್ಲಿ ಟಗರು ಬೇಕಾದರೆ ನನ್ನ ನಂಬರ್ಗೆ ಸಂಪರ್ಕಿಸಿ. ಅದೇ ರೀತಿಯಾಗಿ ಇವರು ಒಂದು ಸಾವಯವ ಬೆಲ್ಲವನ್ನು ಸಹ ಮಾಡ್ತಾರೆ ಇವರು ಇವರ ಗಾಣದಲ್ಲಿ. ಒಂದು ಕೆ ಜಿಗೆ ಎಷ್ಟು ರೀ?
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಒಂದು ಕೆ ಜಿಗೆ. ಆಮೇಲೆ ಒಂದು ಐದು ಕೆ ಜಿಗೆ ಮೂರುನೂರು ರೂಪಾಯಿ ಅಂತ ಕೊಡ್ತಾರೆ. ಒಂದು ಕೆ ಜಿದು ಐದು ಕೆ ಜಿದು ಎಂಟು ಕೆ ಜಿ ಸಿಗ್ತದೆ. ಯಾ ಹತ್ತು ಕೆ ಜಿ?
ಎಂಟು ಕೆ ಜಿ ಸಿಗುತ್ತೆ, ಹತ್ತು ಐದು ಒಂದು.
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್ ಅಂತಂದ. ಹಾಂ ಹಾಂ. ನಿಮ್ಮ ಊರು ಯಾವ್ರಿ?
ಕುಷ್ಟಗಿ ತಾಲೂಕು ಗೊರೆಬಾಡ್ರಿ.
ಕುಷ್ಟಗಿ ತಾಲೂಕು ಗೊರೆಬಾಳ. ಇಲ್ಲೇ ಕೆಲಸ ಮಾಡ್ತೀರಿ ನೀವು?
ಇಲ್ಲೇ.
ಹ್ಞೂ ಹ್ಞೂ ಹ್ಞೂ. ಹಾಂ, ಇಲ್ಲಿ ಯಾವ ಥರ ಪ್ರತಿನಿತ್ಯ ಒಂದು ಈ ಟಗರಿಂದ ಒಂದು ಮೇಂಟೆನೆನ್ಸ್ ಇರುತ್ತಲ್ಲ, ಯಾವ ಥರ ಇದನ್ನು ನೋಡ್ಕೊಳ್ತೀರಿ?
ಬೆಳಗ್ಗೆ ಒನ್ ಟೈಮ್ ರೀ, ಸಾಯಂಕಾಲ ಒನ್ ಟೈಮ್.
ಒನ್ ಟೈಮ್ ಒನ್ ಟೈಮ್ ಯಾವ ಟೈಮ್ ಫುಡ್ ಕೊಡ್ತೀರಿ?
ಹಾಂ, ಎರಡು ಎರಡು ಟೈಮ್ ರೀ.
ಹಾಂ, ಮತ್ತು ಮೇಂಟೆನೆನ್ಸ್ ಏನೇನು ಇರ್ತೈತಿ ಇದ್ರದ್ದು?
ಬೆಳಗ್ಗೆ ಒನ್ ಟೈಮ್ ಅಷ್ಟೇ ರೀ.
ಹಾಂ ಹಾಂ.
ಈಗ ಬೆಳಗ್ಗೆ ಫುಡ್ ಕೊಟ್ಟಿಂದ್ರೆ
ಎಲ್ಲ ಕ್ಲೀನ್ ಮಾಡ್ತೀರಿ ಇದು?
ಹಾಂ, ಕ್ಲೀನ್ ಮಾಡೋದು.
ಹಾಂ, ಕ್ಲೀನ್ ಮಾಡೋದು.
ಕ್ಲೀನ್ ಮಾಡಿ ಬೆಳಗ್ಗೆ ಒಂದು ಟೈಮ್ ಹಾಕಿ, ಆಮೇಲೆ ಸಾಯಂಕಾಲ ಮೂರು ಗಂಟೆಲಿಂದ ಮೂರು ಗಂಟೆಗೆ ಒಂದು ಫುಡ್ ಹಾಕಿ, ಒಟ್ಟು ಶೇಂಗಾದ ಹೊಟ್ಟು ಹಾಕಿ, ಹಾಂ, ಬೀಜ ಮೇವು, ಕಡ್ಲೆ ಹೊಟ್ಟು ಹಾಂ ಹಾಕ್ತಾರೆ.
ಹಾಂ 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 ಹಾಂ. ಶೇಂಗಾದ ಒಟ್ಟು ಹಾಕ್ತೀರಿ. ಹ್ಞೂ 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 ಹಾಕ್ತೀರಿ.
ಹಾಂ,
ಹ್ಞೂ ಹ್ಞೂ ಹ್ಞೂ. ಒಂದು ಹಬ್ಬ ಅಂದ್ರೆ ಒಂದು ಒಂದು ಟಗರು ಎಷ್ಟಕ್ಕೆ ಹೋಗ್ಬೋದು, ಸೇಲ್ ಆಗ್ಬೋದು?
ಅದು ನಮಗೆ ಗೊತ್ತಾಗಿಲ್ಲ ರೀ.
ಹಂಗೆ ಒಂದು ಅಂದಾಜು ಇರ್ತೈತಲ್ಲ,
ಅದು ಒಂದು
ಎಷ್ಟು ಸಾವಿರಕ್ಕೆ ಹೋಗ್ಬೋದು?
ಮೂವತ್ತೈದರಿಂದ ನಲ್ವತ್ತಕ್ಕೆ ಹೋಗ್ಬೋದು.
ಹೋಗ್ಬೋದು ಮೂವತ್ತೈದರಿಂದ ನಲ್ವತ್ತು ಸಾವಿರಕ್ಕೆ ಒಂದೊಂದು ಟಗರು ಹೊಕ್ಕವು.
ಹೌದು. ಹಾಂ
ಅಂಥ ಟಗರು ನಿಮ್ಮಲ್ಲಿ ಒಂದು ಅರವತ್ತು ಅರವತ್ತು ನಾಲ್ಕು ಟಗರು ಅದಾವೆ.
ಹಾಂ,
ಹಾಂ ಹಾಂ ಹಾಂ. ಬಟ್ ಕಷ್ಟ ಐತಲ್ರಿ ಮೇಂಟೆನೆನ್ಸ್ ಮಾಡೋದು?
ಕಷ್ಟ ಐತಿ.
ಕಷ್ಟ ಐತಿ. ಹ್ಞೂ ಹ್ಞೂ. ಈಗ ಒಬ್ಬೊಬ್ರು ಎಷ್ಟೋ ಜನ ಈ ಥರ ಒಂದು ಟಗರು ಸಾಗಾಣಿಕೆ ಮಾಡ್ಬೇಕಂತಿರ್ತಾರ, ಕುರಿ ಸಾಗಾಣಿಕೆ ಮಾಡ್ಬೇಕಂತಿರ್ತಾರ.
ಹಾಂ ರೀ, ಹಾಂ ರೀ.
ಬಟ್ ಇದರಿಂದ ಫಾಯ್ದೆ ಐತಲ್ಲ?
ಫಾಯ್ದೆ ಐತ್ರಿ, ಕಷ್ಟ ಪಡ್ಬೇಕು ರೀ.
ಹಾಂ, ಕಷ್ಟ ಪಡ್ಬೇಕು.
ಹಾಂ, ಕಷ್ಟಪಟ್ರೆ ಫಲ ಸಿಗುತ್ತೆ ಅಂತಾರಲ್ಲ ರೀ.
ಹ್ಞೂ. ಹಾಂ ಹಾಂ.
ಹಾಂ,
ಒಟ್ಟು ಕಷ್ಟಪಟ್ರೆ ಐತಿ ಫಲ.
ಐತೆ.
ಹ್ಞೂ. ಯಾಕೆ ಎಷ್ಟೋ ಜನ ಒಂದೀಗ ಕಲ್ತು ಕುಂತಿರ್ತಾರ.
ಈಗ ಬಟ್ ಈಗ ಒಂದು ಮರಿಗೆ ಆರಾಮಿಲ್ಲ ಅಂದ್ರೆ ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು ಮೂರು ಹೊತ್ತು.
ಹಾಂ, ನೋಡ್ಕೊ. ಹಾಂ ಹಾಂ ಹಾಂ.
ಮತ್ತು
ಮತ್ತು ಅವಕ್ಕೆ ಆರಾಮ ಇರ್ಲಿಕ್ಕೆ, ಹುಷಾರಿರ್ಲಿಕ್ಕೆ ಅವಾಗ ಏನು ಮಾಡ್ತೀರಿ?
ಸೂಜಿ ಪಾಜಿ ಮಾಡ್ಬೇಕು ರೀ, ಎಲ್ಲ ನಾವು ಮಾಡ್ತೀವಿ.
ಎಲ್ಲ ನೀವೇ ಮಾಡ್ತೀರಿ? ಹಾಂ ಹಾಂ. ಅದು ಹೆಂಗೆ ನೀವು ಹೆಂಗೆ ಕಲ್ತೀರಿ ಅವನು?
ಮತ್ತು ನಮಗೆ ಕಂಟ್ರೋಲ್ ಆಗ್ಲಿಕ್ಕಂದ್ರೆ ಡಾಕ್ಟ್ರನ್ನ ಕರೆಸ್ ಹಾಂ ಕರೆಸ್ತೀವಿ.
ಮತ್ತು ಡಾಕ್ಟರ್ ಕರ್ಸಿರ್ತೀರಿ. ಹಾಂ ಹಾಂ. ಒಟ್ಟು ನಿಮ್ಗೆ ಕಡಿಮೆ ನೀವು ಮಾಡ್ದೆ ಕಡಿಮೆ ಅನಿಸ್ತಿ ಹಂಗಾತ, ಕಡಿಮೆ ಅನ್ಸ್ಲಿಕ್ಕಂದ್ರೆ ಬೇರೆಯವ್ರ ಡಾಕ್ಟ್ರನ್ನ ಕರೆಸಿ ಇವನ್ನೆಲ್ಲ ಮತ್ತೆ ಆರೈಕೆ ಮಾಡ್ತೀರಿ.
ಆಯ್ತು, ಹಾಂ, ಡಾಕ್ಟ್ರ್ ಕರೆಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಮತ್ತು ಯಾಕಂದ್ರೆ ಈಗ ನೂರ ಎಂಟು ರೋಗ ಬರ್ತಿರ್ತಾವೆ, ಅವಕ್ಕೆಲ್ಲ ನೀವು ಮತ್ತೆ ಇದಕ್ಕೆ ಬರ ಬರ ಬರ.
ಹಾಂ, ಹೌದು. ಕಾಲು ಬೇನೆ, ಬಾಯಿ ಬೇನೆ, ಆಮೇಲೆ ಒಂದು ಗುಳ್ಳೆ ಅಂತ ಇಂಥವು, ಉಣ್ಣೆ ಗಿಣ್ಣೆ ಸೇನೆ.
ಹ್ಞೂ ಹ್ಞೂ ಹ್ಞೂ. ಏನೋ ತಿನ್ಲಿಕ್ಕಂದ್ರೆ ಏನೇ ಆಗಲಿ, ಬಾಯಿ ನೋವುದಂದಾಗಲಿ ಎಲ್ಲ ಮೇಂಟೆನೆನ್ಸ್ ಮಾಡ್ತೀರಿ.
ಹಾಂ ಹಾಂ, ಹೌದು ಹೌದು ಹೌದು.
ಎಸ್.
ಈಗ ಈ ಮರಿಗೆ ಆರಾಮ ಇದ್ದಿಲ್ಲ ರೀ.
ಹಾಂ. ಆರಾಮಿದಿಲ್ಲ ರೀ ಅದಕ್ಕೆ?
ಈ ಮರಿಗೆ ಆರಾಮ ಇದ್ದಿಲ್ಲ ರೀ.
ಹಾಂ ಹಾಂ ಹಾಂ.
ಒಂದು ಮೂರು ದಿನ ಕಂಟಿನ್ಯೂ ಮೆಡಿಸಿನ್ ಕೊಟ್ಟೇವಿ ರೀ.
ಹಾಂ ಹಾಂ.
ಎಲ್ಲ ಚಟ್ ಆರಾಮ ಆಗೈತೆ ರೀ.
ಆರಾಮಾಗೈತ್ರಿ ಈಗ ಅದು?
ಎಲ್ಲ ಆರಾಮ ಆಗೈತೆ.
ಎಲ್ಲ ನೀವು ಮೆಡಿಸಿನ್ ಆಗಲಿ ಇಂಜೆಕ್ಷನ್ ಆಗಲಿ ನೀವೇ ಕೊಡ್ತೀರಿ?
ಎಲ್ಲ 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 ನಾವು ಹಾಕ್ತೀವಿ ರೀ.
ಹಾಂ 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 ಹಾಂ.
ಬೆಳಗ್ಗೆ ಟೈಮ್ ನಮ್ಮ ಗೌಡ್ರು ಮಾಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ ಟೈಮ್ ನಾವು ಮಾಡ್ತೀನಿ ರೀ.
ಕರೆಕ್ಟ್. ಇದು ಸಣ್ಣ ಮರಿ ಏನು ರೀ ಇದು?
ಹಾಂ, ಸಣ್ಣ ಮರಿ ರೀ.
ಹ್ಞೂ ಹ್ಞೂ.
ಅದು ಇಲ್ಲಿ ಒಂದು ಹೊಲ ಗೊಂಜಾಳ ಎಲ್ಲ ಸರಿ ಹುಟ್ಲಿಲ್ಲ ರೀ.
ಹ್ಞೂ, ಲೈಟ್.
ಮೇಯ್ಸಕ್ಕೆ.
ಹ್ಞೂ.
ಇದು ಲೈಟ್ ಹತ್ತಿಲ್ಲ ರೀ.
ಇಲ್ಲನ್ರಿ?
ಹಾಂ.
ಹಾಂ ಹಾಂ. ಎಸ್, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಒಂದು ಇದು ಯಾವ ತಾಲೂಕು ಬರ್ತೀರಿ ಇದು?
ಇದು.